ಈ ನವೆಂಬರ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ತಿಳಿಯೋಣ ಬನ್ನಿ. ಇನ್ನು ಮೊದಲು ವೃತ್ತಿ ರಂಗದಲ್ಲಿ ನೋಡೋದಾದರೆ ಹೆಚ್ಚಿನ ಅವಕಾಶಗಳು ನಿಮ್ಮನ್ನು ಹುಡುಕೊಂಡು ಬರ್ತವೆ. ಹೊಸ ಹೊಸ ಅವಕಾಶಗಳು, ಹೊಸ ಹೊಸ ಉದ್ಯೋಗಗಳು ನಿಮ್ಮನ್ನು ಹುಡುಕೊಂಡು ಬರ್ತವೆ. ಅದರಿಂದ ನಿಮಗೆ ಹೆಚ್ಚಿನ ಲಾಭ ಕೂಡ ಆ ವೃತ್ತಿ ರಂಗದಲ್ಲಿ ಆಗ್ತದೆ. ಯಾವ ಇದರಲ್ಲಾದರೂ ಸರಿ ದೃಢವಾದಂಥ ಮನಸ್ಸಿನಿಂದ ನೀವೇನಾದರೂ ಈ ತಿಂಗಳಲ್ಲಿ ನಾನು ಮಾಡ್ತೇನೆ, ಈ ಕೆಲಸ ನನ್ನಿಂದ ಸಾಧ್ಯ ಅಂತ ಹೇಳಿ ಕೈ ಇಟ್ಟರೆ ಖಂಡಿತ ಆ ಕೆಲಸ ಯಶಸ್ಸಾಗುತ್ತೆ. ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳು ಒಳ್ಳೆಯ ನಿರ್ಧಾರಗಳು ಅಂದರೆ ಮನೆ ತಗೊಳ್ತಕ್ಕಂಥದ್ದು, ಅಥವಾ ಒಂದು ಭೂಮಿ ಖರೀದಿ ಮಾಡ್ತಕ್ಕಂಥದ್ದು, ವಾಹನ ಖರೀದಿ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ನೀವು ಒಳ್ಳೊಳ್ಳೆ ನಿರ್ಧಾರಗಳನ್ನು ಮಾಡುವಂತಹ ತಿಂಗಳಾಗ್ತದೆ. ನೀವು ಯಾವ ಕೆಲಸವನ್ನು ಮಾಡಿದ್ರೂ ಕೂಡ ಈ ಮಂತು ನಿಮಗೆ ಚೆನ್ನಾಗಿ ನಡೆಯುತ್ತೆ, ಒಳ್ಳೆಯ ಲಾಭವನ್ನು ಮಾಡ್ತೇವೆ. ಇಲ್ಲಿ ನೀವು ಸ್ವಲ್ಪ ತಗಲಾಕೊಳ್ಳುವಂಥ ನವೆಂಬರ್ ತಿಂಗಳಲ್ಲಿ ಕುಟುಂಬದವರಿಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುತ್ತೆ. ಹೆಂಡತಿ ಹತ್ರ, ತಂದೆ ತಾಯಿಗಳ ಹತ್ರ, ಸ್ನೇಹಿತರ ಹತ್ರ ನಿಮ್ಮದಲ್ಲದ ತಪ್ಪಿಗೆ. ಇದಕ್ಕೆ ಹೆಚ್ಚಿನ ಪರಿಹಾರಗಳು ಏನು ಬೇಕು ಸ್ವಾಮಿ? ನಾವು ಸಿಂಹರಾಶಿಯವರಂಗೆ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹವೇಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಈ ನವೆಂಬರ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ತಿಳಿಯೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಾಗಿ, ಇದೇ ನವೆಂಬರ್ 12ನೇ ತಾರೀಕು ಗುರು ಕಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. 23ನೇ ತಾರೀಕು ಬುಧ ತುಲಾ ರಾಶಿಯಲ್ಲಿ ಹಿಮ್ಮುಖವಾದಂಥ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಭಗವಂತ ಮೀನರಾಶಿಯಲ್ಲಿದ್ದು 28ನೇ ತಾರೀಕಿನಿಂದ ಹಿಮ್ಮುಖವಾದಂಥ ಸಂಚಾರವನ್ನು ಮೀನರಾಶಿಯಲ್ಲೇ ಮಾಡ್ತಾ ಇದ್ದಾರೆ. ಹಾಗಿದ್ದರೆ ಸಿಂಹರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ತಿಳಿಯೋಣ ಬನ್ನಿ. ನವೆಂಬರ್ ತಿಂಗಳು ಸಿಂಹರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಗಳು ದೊರಕುತ್ತೆ ಅಂತ ಹೇಳುತ್ತೆ. ಮಿಶ್ರ ಫಲಗಳು ಯಾವುದು ಅಷ್ಟೊಂದು ಸಮಂಜಸವಾಗಿ ಇಲ್ಲದೇ ಇರತಕ್ಕಂತಹ ಒಂದು ಮಾಸ ಸಿಂಹರಾಶಿಯವರಿಗೆ. ಇನ್ನು ಮೊದಲು ವೃತ್ತಿ ರಂಗದಲ್ಲಿ ನೋಡೋದಾದರೆ ಹೆಚ್ಚಿನ ಅವಕಾಶಗಳು ನಿಮ್ಮನ್ನು ಹುಡುಕೊಂಡು ಬರ್ತವೆ. ವೃತ್ತಿ ರಂಗದಲ್ಲಿ ಒಂದು ಅಷ್ಟೊಂದು ಏರಿಳಿತ ಇಲ್ಲದೇ ಇದ್ದರೂ ಕೂಡ ಸಮಸ್ಥಿತಿಯಲ್ಲಿ ನಡೆಯುತ್ತೆ ನಿಮಗೆ ಆ ವೃತ್ತಿರಂಗ. ಹೊಸ ಹೊಸ ಅವಕಾಶಗಳು, ಹೊಸ ಹೊಸ ಉದ್ಯೋಗಗಳು ನಿಮ್ಮನ್ನು ಹುಡುಕೊಂಡು ಬರ್ತವೆ. ಅದರಿಂದ ನಿಮಗೆ ಹೆಚ್ಚಿನ ಲಾಭ ಕೂಡ ಆ ವೃತ್ತಿರಂಗದಲ್ಲಿ ಆಗ್ತದೆ. ಮತ್ತು ನಿಮ್ಮ ದೃಢ ಮನಸ್ಸಿನಿಂದ, ದೃಢ ಸಂಕಲ್ಪದಿಂದ ನೀವೇನಾದರೂ ಕೆಲಸ ಮಾಡಿದ್ರೆ ಆ ವ್ಯಾಪಾರದಲ್ಲಾಗ್ಬೋದು, ವ್ಯವಹಾರದಲ್ಲಾಗ್ಬೋದು, ವೃತ್ತಿರಂಗದಲ್ಲಾಗಿರ್ಬೋದು, ಎಲ್ಲಾದರೂ ಸರಿ, ಯಾವ ಇದರಲ್ಲಾದರೂ ಸರಿ, ದೃಢವಾದಂಥ ಮನಸ್ಸಿನಿಂದ ನೀವೇನಾದರೂ ಈ ತಿಂಗಳಲ್ಲಿ ನಾನು ಮಾಡ್ತೇನೆ, ಈ ಕೆಲಸ ನನ್ನಿಂದ ಸಾಧ್ಯ ಅಂತ ಹೇಳಿ ಕೈ ಇಟ್ಟರೆ ಖಂಡಿತ ಆ ಕೆಲಸ ಯಶಸ್ಸಾಗುತ್ತೆ. ನೀವು ಅದರಿಂದ ಹೆಚ್ಚಿನ ಲಾಭವನ್ನು ನೀವು ಮಾಡ್ತೀರಿ. ಮತ್ತು ಒಳ್ಳೊಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ತಿಂಗಳು ಈ ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳು ಒಳ್ಳೆಯ ನಿರ್ಧಾರಗಳು, ಅಂದರೆ ಮನೆ ತಗೊಳ್ತಕ್ಕಂಥದ್ದು ಅಥವಾ ಒಂದು ಭೂಮಿ ಖರೀದಿ ಮಾಡ್ತಕ್ಕಂಥದ್ದು, ವಾಹನ ಖರೀದಿ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ನೀವು ಒಳ್ಳೊಳ್ಳೆ ನಿರ್ಧಾರಗಳನ್ನು ಮಾಡುವಂತಹ ತಿಂಗಳಾಗ್ತದೆ. ಆದರೆ ಒಂದೇ ಮನಸ್ಸಿನಿಂದ ಮಾಡಬೇಕು, ಮಾಡಲಾ ಬೇಡವಾ, ಅಥವಾ ಇದರಿಂದ ಮಾಡಿದ್ರೆ ನನಗೆ ಲಾಭ ಏನು, ನಷ್ಟ ಏನು, ಎಲ್ಲವನ್ನ ತಕ್ಕಡಿಗೆ ಹಾಕಿ ಯೋಚನೆ ಮಾಡ್ತಾ ಹೋದರೆ ನೀವು ಅದು ಅಷ್ಟೊಂದು ಯಶಸ್ಸು ಸಿಕ್ಕಲ್ಲ. ದೇವರ ಮೇಲೆ ಭಾರ ಹಾಕಿ ದೃಢ ನಿರ್ಧಾರದಿಂದ ನೀವು ಯಾವ ಕೆಲಸವನ್ನು ಮಾಡಿದ್ರೂ ಕೂಡ ಈ ಮಂತು ನಿಮಗೆ ಚೆನ್ನಾಗಿ ನಡೆಯುತ್ತೆ, ಒಳ್ಳೆಯ ಲಾಭವನ್ನು ಮಾಡ್ತೀರಿ. ಇನ್ನು ಹಣಕಾಸಿನ ಸ್ಥಿತಿಯನ್ನು ನೋಡೋದಾದರೆ ಅದರಿಂದ ನಿಮಗೆ ಹಣಕಾಸು ನಿಮಗೆ ಅಷ್ಟೊಂದು ನೀರಸವಾಗಿರ್ತದೆ, ಜಾಸ್ತಿ ಲಾಭನೂ ಇಲ್ಲ ನಷ್ಟನೂ ಇಲ್ಲ. ಸಿಂಹರಾಶಿಯವರಿಗೆ ಸಮಸ್ಥಿತಿಯಲ್ಲಿ ಇರ್ತದೆ ಹಣಕಾಸು ಅಂತ ಹೇಳ್ತೇವೆ. ಹೂಡಿಕೆಗಳಿಂದ ನೀವೇನಾದರೂ ಮೊದಲೇ ಯಾವುದಾದ್ರೂ ಹೂಡಿಕೆ ಮಾಡಿದರೆ ಅದರಿಂದ ಮಾತ್ರ ನೀವು ಲಾಭವನ್ನು ಗಳಿಸ್ತೀರಿ. ಹೊಸ ಹೊಸ ಹೂಡಿಕೆಗಳು, ಹೊಸ ಹೊಸ ಉದ್ಯೋಗಗಳನ್ನು ಮಾಡೋದಾದರೆ ಸ್ವಲ್ಪ ನಿಧಾನ ಮಾಡಿ, ಆದ್ದರಿಂದ ನಿಮಗೆ ಅಷ್ಟೊಂದು ಯಶಸ್ಸು ಸಿಕ್ಕಲ್ಲ. ನಷ್ಟ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಯಶಸ್ಸಂತೂ ನಿಮ್ಗೆ ಅಷ್ಟೊಂದು ನೀವು ಅಂದ್ಕೊಂಡಷ್ಟು ಯಶಸ್ಸು ಸಿಗದೇ ಇರ್ಬೋದು. ಹಾಗಾಗಿ ಸ್ವಲ್ಪ ನಿಧಾನವನ್ನು ಮಾಡ್ತಕ್ಕಂಥದ್ದು. ಕುಟುಂಬದವರೊಂದಿಗೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇಲ್ಲಿ ನೀವು ಸ್ವಲ್ಪ ತಗಲಾಕೊಳ್ಳುವಂಥ ನವೆಂಬರ್ ತಿಂಗಳಲ್ಲಿ ಕುಟುಂಬದವರಿಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುತ್ತೆ. ಹೆಂಡತಿ ಹತ್ರ, ತಂದೆ ತಾಯಿಗಳ ಹತ್ರ, ಸ್ನೇಹಿತರ ಹತ್ರ ನಿಮ್ಮದಲ್ಲದ ತಪ್ಪಿಗೆ ಅಥವಾ ನೀವು ದುಡುಕಿನ ಮಾತಿನಿಂದ ಅಥವಾ ನೀವು ನಾನು ಅನ್ನೋ ಗರ್ವದಿಂದ ಏನು ನಡ್ಕೊತೀರಾ ಅದರಿಂದ ನೀವು ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತವೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಅವರೊಟ್ಟಿಗೆ ವ್ಯವಹಾರ ಮಾಡಿ, ಅವರೊಟ್ಟಿಗೆ ಸಮಯವನ್ನು ಕೊಡಿ, ಅವರ ಮಾತನ್ನು ಕೇಳಿಸ್ಕೊಳ್ಳುವಂಥ ಒಂದು ಏನು ಅವ್ರು ಯಾರಾದರೂ ಏನೋ ಸ್ನೇಹಿತರಾಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಏನಾದರೂ ಒಳ್ಳೆಯದು ಹೇಳಿದ್ರೆ ಕೇಳಿಸಿಕೊಳ್ಳುವಂತಹ ಗುಣಗಳನ್ನು ಬೆಳೆಸ್ಕೊಳ್ಳಿ, ಅದರಿಂದ ನಿಮಗೆ ಲಾಭ ಆಗ್ತದೆ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ನಿಮಗೆ ಅಷ್ಟೊಂದೇನು ಹೆಚ್ಚಿನವಾದಂತಹ ಫಲಾಫಲಗಳು ನಿರೀಕ್ಷೆ ಮಾಡಬೇಡಿ, ಸ್ವಲ್ಪ ಒತ್ತಡಕ್ಕೆ ಒಳಗಾಗ್ತೀರಿ ಮಾನಸಿಕವಾಗಿ. ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಬೆಳಗಿನ ಜಾವ ಓದುವಂತಹ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಇಲ್ಲಪ್ಪ ರಾತ್ರಿ 1 ಗಂಟೆ ತನಕ ಓದಿದ್ದೀನಿ ನಾನು, ಬೆಳಗ್ಗೆ 10 ಗಂಟೆಗೆ ಎದ್ದೇಳ್ತೀನಿ, ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತ, ಯಾಕೆಂದರೆ ನಮ್ಮ ಇಂದ್ರಿಯಗಳೆಲ್ಲವೂ ಶಕ್ತಿಯುತವಾಗಿ ಯಾವಾಗ ಆಗುತ್ತೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಹೇಳ್ತೇವೆ. ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಬೆಳಗ್ಗೆ ಬೇಗ ಎದ್ದೊಳಪ್ಪ, ಸೂರ್ಯ ನಮಸ್ಕಾರವನ್ನು ಮಾಡು, ನಿನ್ನ ನಿತ್ಯ ಕರ್ಮಗಳನ್ನು ಬೇಗ ಶುರು ಮಾಡು ಅಂತ. ಅಂತಹ ಸಂದರ್ಭದಲ್ಲಿ ದೇವರ ಉದಯ ಅಂದರೆ ಸೂರ್ಯ ಉದಯ ಕಾಲದಲ್ಲಿ ನೀವು ಬೇಗ ಎದ್ದು ಓದೋದ್ರಿಂದ ಈ ಮಾನಸಿಕವಾಗಿರ್ತಕ್ಕಂಥ ಒತ್ತಡಗಳಿಂದ ಹೊರಗಡೆ ಬರ್ತೀರಿ, ಹೆಚ್ಚಿನ ಲಾಭ ಆಗುತ್ತೆ. ಇನ್ನು ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ನೀವು ಸಣ್ಣ ಪುಟ್ಟ ಕಾಯಿಲೆಗಳನ್ನು ಕೂಡ ಕಾಯಿಲೆ ಇದ್ದರೂ ಕೂಡ ನೀವು ನೆಗ್ಲೆಕ್ಟ್ ಮಾಡಿಬಿಡ್ತೀರ, ಹಾಗೆ ಮಾಡೋಕ್ಕೆ ಹೋಗಬೇಡಿ. ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡ ನೀವು ಹೆಚ್ಚಿನ ಜಾಗರೂಕತೆಯಿಂದ ವ್ಯವಹರಿಸಿ ಆರೋಗ್ಯ ನಿಮಗೆ ಕಾಪಾಡ್ತದೆ. ಇದಕ್ಕೆ ಹೆಚ್ಚಿನ ಪರಿಹಾರಗಳು ಏನು ಬೇಕು ಸ್ವಾಮಿ? ನಾವು ಸಿಂಹರಾಶಿಯವರಂಗೆ ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹರನ್ನು ಪ್ರಾರ್ಥನೆ ಮಾಡಿ ಮಾನಸಿಕವಾಗಿರ್ತಕ್ಕಂಥ ಒತ್ತಡದಿಂದ ಹೊರಗಡೆ ಬರ್ತೀರಿ. ಇದರಿಂದ ನಿಮಗೆ ಶುಭವಾಗ್ತದೆ. ಒಳ್ಳೆಯದಾಗಲಿ, ಶುಭವಾಗಲಿ.